ಮುಳಬಾಗಿಲು ಜನತೆಗೆ ನಮಸ್ಕಾರ. ಮತ್ತೆ ಈಗ ಯಥಾಸ್ಥಿತಿಗೆ ಬಂದಿದೆ. ತಾಂತ್ರಿಕ ದೋಷದಿಂದ ಮತ್ತೆ ಟ್ರಾಫಿಕ್ ಸಿಗ್ನಲ್ ಆಫ್ ಆಗಿದೆ. ಈಗ ಮತ್ತೆ ಯಥಾಸ್ಥಿತಿಗೆ ಬಂದಿದೆ. ನೋಡ್ತಾ ಇರ್ಬೋದು ಈಗ ಬ್ಯಾರಿಕೇಡ್ ಪಾಪ ಹಿಂದೆ ಮುಂಚೆ ಎಲ್ಲ ರಿಮೂವ್ ಮಾಡಿದರು ನಮ್ಮ ಸಬ್ ಇನ್ಸ್ಪೆಕ್ಟರ್ ಆದ ನಮ್ಮ ರಾಜಣ್ಣವರು. ಈಗ ಮತ್ತೆ ಏನಾಗ್ಬಿಟ್ಟಿದೆ, ಮತ್ತೆ ಈಗ ಯಥಾಸ್ಥಿತಿಗೆ ಬಂದ್ಬಿಟ್ಟಿದೆ. ಹೆಂಗೆ ಎಲ್ಲ ಆಫ್ ಆಯಿತು, ಏನು ಆನ್ ಆಯಿತು, ಏನು ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಇರ್ಲಿ, ಓಪನ್
ಈಗ ಮತ್ತೆ ಯಥಾಸ್ಥಿತಿಗೆ ಬಂದಿದೆ.
ಅಂಕೆಲ್ಲ ಬೇಡ.
ತಾಂತ್ರಿಕ ದೋಷದಿಂದ ಮತ್ತೆ ಟ್ರಾಫಿಕ್ ಸಿಗ್ನಲ್ ಮತ್ತೆ ಆಫ್ ಆಗಿದೆ. ಯಥಾಸ್ಥಿತಿಗೆ ಬಂದಿದೆ ಈಗ ಸದ್ಯಕ್ಕೆ. ಎಲ್ಲ ಆಫ್ ಆಯಿತು, ಎಲ್ಲ ಆನ್ ಆಯಿತು, ಏನೂ ಗೊತ್ತಾಗ್ತಾ ಇಲ್ಲ. ಆ ಥರ ಇದೆ ಇಲ್ಲಿ.
ಅವ್ರ್ಯಾರು ನಿಂತೇ ಬಿಟ್ಟಿದ್ದಾರೆ ಆ ಕಡೆ ಕಳ್ಸ್ಬಿಡಿ. ಒಬ್ರು ವೈಟ್ ಡ್ರೆಸ್ ಹಾಕೊಂಡು
ಬ್ಯಾರಿಕೇಡ್ ಹಾಕಿದ್ರು ಇಷ್ಟು ದಿವಸ. ಈಗ ಸಿಗ್ನಲ್ ಆನ್ ಆಗಿದ್ದಕ್ಕೆ ಬ್ಯಾರಿಕೇಡ್ ರಿಮೂವ್ ಮಾಡಿದ್ರು. ಈಗ ಮತ್ತೆ ಏನಾಗ್ಬಿಟ್ಟಿದೆ, ಮತ್ತೆ ಈಗ ಸಿಗ್ನಲ್ ಆಫ್ ಆಗಿದೆ. ಅದರಿಂದ ಈಗ ಮತ್ತೆ ಈಗ ಬ್ಯಾರಿಕೇಟು
ಹಾಕ್ಲಾಗ
ಹಾಕಕ್ಕೆ ಆಗ್ಬೋದು ಅನ್ಸುತ್ತೆ.
ಶೀಘ್ರದಲ್ಲೇ ಆರಂಭ ಮಾಡ್ತಾರೆ.
ಈಗ ಮತ್ತೆ ಬ್ಯಾರಿಕೇಡ್ ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಈಗ ಮತ್ತೆ ಬ್ಯಾರಿಕೇಡ್ ಹಾಕಿದ್ರು. ಮತ್ತೆ ನೋಡಿ, ಈಗ ಮತ್ತೆ ಬ್ಯಾರಿಕೇಡ್ ತಿರ್ಗಾ ಹಾಕ್ತಿದ್ದಾರೆ. ಏನೋ ತಾಂತ್ರಿಕ ದೋಷದಿಂದ ಸ್ಟಾಪ್ ಆಗಿತ್ತು, ಸ್ಟಾಪ್ ಆಗಿದೆ ಏನು ಸಿಗ್ನಲ್. ಈಗ ಮತ್ತೆ ಈಗ ಯಥಾಸ್ಥಿತಿಗೆ ಬ್ಯಾರಿಕೇಡನ್ನು ಹಾಕ್ತಾಯಿದ್ದಾರೆ ನಮ್ಮ ಆರಕ್ಷಕ ಸಿಬ್ಬಂದಿ ವರ್ಗದವರು. ನೋಡು, ಈಗ ಮತ್ತೆ ಬ್ಯಾರಿಕೇಟು ಹಾಕ್ತಾಯಿದ್ದಾರೆ. ನೋಡಿ ಎಷ್ಟೊಂದು ಕಷ್ಟ ಆಗತ್ತೆ ನೋಡಿ. ಯಾರು ಆನ್ ಮಾಡಿದ್ರೆ ಗೊತ್ತಿಲ್ಲ, ಯಾರು ಆಫ್ ಮಾಡಿದ್ರೆ ಗೊತ್ತಿಲ್ಲ. ಆನ್ ಆಗಿತ್ತು, ಆನ್ ಆದಮೇಲೆ ಏನಾಗಿತ್ತು ಅಂದರೆ, ಆನ್ ಆಗಾದ್ಮೇಲೆ ಬ್ಯಾರಿಕೇಡ್ ಎಲ್ಲ ರಿಮೂವ್ ಮಾಡಿದ್ರು, ಶುರು ಮಾಡಿಕೊಟ್ರು ಸೂಕ್ತವಾದ ಚಾಲನೆಗೆ.
ಚೆನ್ನಾಗಿತ್ತು ಆಗಲೇ. ಈಗ ಮತ್ತೆ ಈಗ ಸ್ಟಾಪ್ ಆಗಿದೆ. ಈಗ ಮತ್ತೆ ಯಥಾಸ್ಥಿತಿಗೆ ಬಂದಿದೆ.
ನಾ ಪೂಲು.
ನಾವು ಹಿಂದೆ ಎಲ್ಲ ಸುದ್ದಿ ಮಾಡಿದ್ವಿ, ಆರಂಭವಾಗಿದೆ, ಎಚ್ಚರದಿಂದ ಚಾಲನೆ ಮಾಡಿ ಅಂತ ಕೂಡ ಹಾಕಿದ್ವಿ. ಈಗ ಮತ್ತೆ ಈಗ ಸ್ಟಾಪ್ ಆಗಿದೆ.
ಯಾಡಪ್ಪ.